ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇದು Nethra vlogs in Kannada. Welcome back to my channel. Friend ಬಾಣಂತಿದ್ದಾಳೆ, ಅವಳಿಗೆ ಅಂಟಿನುಂಡೆ ಮಾಡ್ಕೊಡಿ ಅಕ್ಕ ಅಂತ ಕೇಳಿದ್ಲು. ಅದಕ್ಕೋಸ್ಕರ ಅವಳಿಗೋಸ್ಕರ ಅಂಟಿನುಂಡೆ ಮಾಡೋಣ ಅಂತ ಹೇಳಿ ಏನು ಅದಕ್ಕೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ತಗೊಂಬಂದು ಇಟ್ಕೊಂಡಿದ್ದೀನಿ. ಹಾಗೆ ನನಗೂ ಸ್ವಲ್ಪ ನಮ್ಮನೆಗೂ ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ ತಗೊಂಡ್ ಬಂದಿದ್ದೀನಿ. ಸದ್ಯಕ್ಕೆ ನಾನು ಏನೇನು ತಗೊಂಬಂದಿದ್ದೀನಿ ಅಂಟಿನುಂಡೆ ಮಾಡೋದಕ್ಕೆ ಅಂತೇಳಿ ನಿಮಗೆ ತೋರಿಸ್ತೀನಿ. ತುಪ್ಪ ಬೇಕು, ತುಪ್ಪ ಮನೇಲಿತ್ತು, ನೆನ್ನೆ ಖಾಲಿ ಆಗಿದೆ, ಹಂಗಾಗಿ ತಗೊಂಡಿದ್ದೀನಿ. ಇನ್ನ ಕ್ರ್ಯಾನ್ಬೆರೀಸು ಡ್ರೈ ಡ್ರೈ ಇದೆ. ದ್ರಾಕ್ಷಿ ತಗೊಂಡಿದ್ದೀನಿ, ಇದು ಸ್ವಲ್ಪ ಉಪಯೋಗಿಸಿದ್ದೀನಿ. ಇಲ್ಲೂ ಇದೆ, ನನ್ನ ಇನ್ನೂ ಸ್ವಲ್ಪ ದ್ರಾಕ್ಷಿ ಹಳೇದಿತ್ತು, ಇದನ್ನ ಉಪಯೋಗಿಸ್ಬಿಡೋಣ ಅಂತ ಹೇಳಿ ಏನು ವಾಶ್ ಮಾಡಿ ನೆನೆಸಿಟ್ಟಿದೆ. ಇದನ್ನ ಏನು ತುಪ್ಪದಲ್ಲಿ ಕರೆದ್ರೆ ಚೆನ್ನಾಗಾಗುತ್ತೆ. ಹಾಗೆ ಮನೆಯಲ್ಲಿ ಡ್ರೈ ಖರ್ಜೂರ ಇತ್ತು, ಒಣಗು ಫುಲ್ಲು ಒಣಗೋಗಿತ್ತಿದ್ದು. ರಾತ್ರಿ ಎಲ್ಲ ಇದನ್ನ ಕೆಚ್ಬಿಟ್ಟು ಕಲ್ಲಿನಲ್ಲಿ ನೀರಲ್ಲಿ ಹಾಕಿ ನೆನೆಸಿ ಇಟ್ಟಿದ್ದೀನಿ. ಇದೆಲ್ಲ ಪೂರ್ತಿ ನೆಂದಿದೆ. ಮಿಕ್ಸಿನಲ್ಲಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ಬಿಟ್ಟು ಆಮೇಲೆ ಬೇಕಾಗಿರೋದು ಅಂಟು. ನಾನು ಅಂಟು ತಗೊಂಡೆ, ಇದು ಡಿ ಮಾರ್ಟಲ್ಲಿ ತಗೊಂಡಿದ್ದು. ಮತ್ತೆ ಬ್ಲಾಕ್ ದ್ರಾಕ್ಷಿ, ಇನ್ನ ಏನೋ ಗೋಡಂಬಿ ಗೋಡಂಬಿ ತಗೊಂಡಿದ್ದೀನಿ ಅರ್ಧ ಕೆ ಜಿ ಗೋಡಂಬಿ, ಅರ್ಧ ಕೆ ಜಿ ಏನೋ ಬಾದಾಮಿ ಡಿ ಮಾರ್ಟಲ್ಲಿ ತಗೊಂಡ್ ಬಂದಿದ್ದು. ಆಮೇಲೆ ಅದಲ್ಲದೆ ನಾವು ಗಾಂಧಿ ಬಜಾರ್ಗೆ ಹೋಗಿದ್ವಿ. ಗಾಂಧಿ ಬಜಾರಲ್ಲಿ ತಗೊಬರೋಣ ಅಂತ ನಾವ್ ಬೇ ನಾವ್ ಹೋಗ್ಬೇಕು ಅನ್ಕೊಂಡಿದ್ದ ಅಂಗಡಿಲಿ ಹೋಗಿದ್ವಿ. ಆ ಅಂಗಡಿ ಕ್ಲೋಸ್ ಆಗಿತ್ತು ಡೋರು, ಹಂಗಾಗಿ ಬೇರೆ ಯಾವ್ದೋ ಒಂದು ಅಂಗಡಿಗೆ ಹೋಗಿದ್ವಿ, ಯಾವ್ದೋ ಒಂದು ಸ್ಟೋರ್ಗೆ ಹೋಗಿದ್ವಿ. ಅಲ್ಲಿ ತಗೊಂಡು ಇದು ವಾಟರ್ ಮೆಲನ್ ಸೀಡ್ಸು, ಹಾಗೆ ಇದು ಬಂದು ಡ್ರೈ ಅಂಜೀರು ಅಂಜೂರ, ಅದೆಲ್ಲ ಸ್ವಲ್ಪ ಸ್ವಲ್ಪನೇ ತಗೊಂಡಿದ್ದೀನಿ. ಮತ್ತೆ ಇದು ಬಂದು ಅಕ್ರೂಟು, ಮತ್ತೆ ಪಿಸ್ತಾ, ಇದು ಸೋಂಪು. ಸೋಂಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಬಂದು ಬೆಲ್ಲ ಪೌಡರು, ಇದು ಮಕ್ಕಳಿಗೆ ಅಂತ ತಗೊಂಡೆ ನಾನು. ಮಕ್ಳಿಗೆ ಇದೇ ಬಳಸಲ್ಲ, ಸ ಬಳಸೋದು, ಸಕ್ಕರೆ ಬಳಸಲ್ಲ ಹಾಗಾಗಿ. ಮತ್ತೆ ಇದು ಅದೇ ಅಲ್ಲಿ ಸ್ಟೋರ್ ನಲ್ಲಿ ತಗೊಂಡಿದ್ದು ಅಂಟು ಗೋಂದು ಅಲ್ಲಿ ತಗೊಂಡೆ. ಡಿ ಮಾರ್ಟ್ ಅಲ್ಲಿ ಸಿಕ್ತು, ಬಟ್ ಇದು ನೋಡ್ರಿ ನೈಂಟಿ ಟೂ ರುಪೀಸ್ ಇದೆ. ನಂಗೆ ಡಿ ಮಾರ್ಟ್ ಅಲ್ಲಿ ಬಂದು ಇದು ಬಂದು ನಂಗೆ ಒಂದು ತರ್ಟಿ ಟೂ ರುಪೀಸ್ಗೇನೋ ಸಿಕ್ತು. ಆಮೇಲೆ ಯೋಚನೆ ಮಾಡಿದೆ ಎಷ್ಟೊಂದು ತಗೊಂಡ ಇಲ್ಲೇ ತಗೋಬೋದಿತ್ತು ಡಿ ಮಾರ್ಟ್ ಅಲ್ಲಿ ಅಂತ. ಸರಿ, ಏನು ಮಾಡ್ಲಿಕ್ಕಾಗಲ್ಲ, ತಗೊಂಬಂದಿದ್ದೀನಿ, ಬಳಸೋಣ. ಇದು ಬಂದು ಆಳ್ವಿ ಸೀಡ್ಸ್, ಆಳ್ವಿ ಬೀಜ ಅಂತಾರೆ, ಜಾಸ್ತಿ ಉತ್ತರ ಕರ್ನಾಟಕ ಕಡೆ ಬಳಸ್ತಾರೆ. ಇದು ಸೊಂಟಕ್ಕೆ ತುಂಬಾನೇ ಶಕ್ತಿಯಾಗಿರುವಂಥದ್ದು, ಅಂದ್ರೆ ಬಹಳ ಎನರ್ಜಿ ಕೊಡುತ್ತೆ. ಈಗ ಬಾಣಂತಿಯರು, ಮಕ್ಳನ್ನ ಎತ್ತಿರೋರು, ಸಿಸೇರಿಯನ್ ಆಗಿರೋರಿಗೆಲ್ಲ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬರ್ತಿರ್ತಲ್ವ, ಅವ್ರಿಗೆಲ್ಲ ತುಂಬಾನೇ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಅದನ್ನ ತಗೊಂಡಿದ್ದೀನಿ, ಎರಡು ಪ್ಯಾಕೆಟ್ ತಗೊಂಡಿದ್ದೀನಿ. ಇವಾಗ ನಾನು ಇದಿಷ್ಟನ್ನು ಬಳಸ್ಕೊಂಡು ಉಂಡೆ ಹೇಗ್ ಮಾಡೋದಂತ ತೋರಿಸ್ತೀನಿ. ಇದಕ್ಕೆ ಬೆಲ್ಲ ಬೇಕು, ಬೆಲ್ಲ ಮನೇಲಿ ಇದೆ, ಹಾಗಾಗಿ ಬೆಲ್ಲ ಬಳಸ್ತೀನಿ. ಹಾಗೆ ಗಸಗಸೆ ಗಸಗಸೆ ಇಟ್ಕೊಂಡಿದ್ದೀನಿ. ಇದು ಬಂದು ನಟ್ಮೆಗ್ಗು ಜಾಕಾಯಿ ಒಂದ್ ತಗೊಂಡಿದ್ದೀನಿ, ಸಾಕತ್ತೆ. ಸ್ವಲ್ಪ ತುರ್ದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಅದ್ರ ಜೊತೆಗೆ ವಾಟರ್ ಮೆಲನ್ ಸೀಡ್ಸ್ ತಂದಿದ್ದೀನಿ, ಬಟ್ ಮನೆಯಲ್ಲಿ ಸ್ವಲ್ಪ ಇತ್ತು. ಇದು ಬಂದು ಸನ್ಫ್ಲವರ್ ಸೀಡ್ಸು ಮತ್ತೆ ಪಂಪ್ಕಿನ್ ಸೀಡ್ಸು, ವಾಟರ್ ಮೆಲನ್ seeds. ಇದು ಮನೇಲಿರೋದು, ಇದನ್ನ ಬಳಸ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಓಕೆ, ಹೇಗ್ ಮಾಡೋದು? ಪ್ಯಾಕೆಟ್ಸ್ ತಗೊಂಬಂದ್ರು ಈ ರೀತಿ ಕಟ್ ಮಾಡಿದ್ರೆ, ಯಾಕೆಂದ್ರೆ ಕಟ್ ಮಾಡಿದ ಪೀಸು ಎಲ್ಲೂ ಬೀಳೋದು ಇಲ್ಲ, ಮತ್ತೆ ಕಸದಲ್ಲೆಲ್ಲೂ ಸೇರಲ್ಲ. ಯಾಕೆಂದ್ರೆ ಪ್ಲಾಸ್ಟಿಕ್ ಕರ್ಗೋದಿಲ್ಲ ಅಲ್ವಾ, ನಾವು ಪ್ರಕೃತಿಗೆ ಇದರಿಂದನೂ ಒಂದು ಉಪಯೋಗ ಮಾಡ್ದಂಗ ಆಗುತ್ತೆ. ಹಾಗಾಗಿ ನಾನು ಯಾವಾಗ್ಲೂ ಹಾಲಾಗ್ಲಿ ಮೊಸರು ಪ್ಯಾಕೆಟ್ ಆಗ್ಲಿ ಏನೇ ಪ್ಯಾಕೆಟ್ಸ್ ಆದ್ರೂ ಹೀಗೆ ಕಟ್ ಮಾಡೋದು. ನೀವು ಕೂಡ ಫಸ್ಟು ನಾವು ಅಂಟನ್ನ ಕರ್ಕೊಂಡ್ಬಿಡ್ಬೇಕು. ಅದಕ್ಕೆ ನಾನು ಒಂದಿಷ್ಟು ತುಪ್ಪ ಹಾಕೊಂಡಿದ್ದೀನಿ. ಅಂಟನ್ ಕರ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕರ್ಕೋಬೇಕು. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಬಟ್ ನಮ್ಮ ಅತ್ತೆ ನಾನ್ ಬಾಣಂತಿ ಇದ್ದಾಗ ಮಾಡ್ಕೊಟ್ಟಿದ್ರು. ಆ ಅವಾಗ ತಿಂದಿದ್ದೆ, ಚೆನ್ನಾಗಿತ್ತು ಉಂಡೆಗಳು. ನಮ್ಮ ಅತ್ತೆ ಅಲ್ಲಿ ಮಾಡ್ ಕಳ್ಸಿದ್ರು ಊರಿಗೆ ಇಲ್ಲಿಂದ. ನನ್ನ ಫ್ರೆಂಡ್ ಕೇಳಿದ್ಲು ಅವಳಿಗೆ ಮಾಡ್ಕೊಳಕ್ ಆಗ್ತಿಲ್ಲ ಅಂತ ಹೇಳಿ, ಅವಳ ಜೊತೆಗೆ ಮಾಡ್ತಿರೋದಕ್ಕೆ ನಂಗೂ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಥಿಂಗ್ಸ್ ಜಾಸ್ತಿ ತಗೊಂಡ್ ಬಂದಿದ್ದೀನಿ. ಏನಮ್ಮ ವಿಕ್ರಮಂಗ್ ಬೇಕಾ?
ಇರು ಇರು ಒಂದು ನಿಮಿಷ.
ಕಾಣಿಸ್ತಿದ್ಯಾ? ಅಂಟು ಅದೇ ಈ ತರ ಹಾಕಿದ್ರೆ ಇದು ಹೂ ತರ ಅಳ್ಕೊಳ್ಳುತ್ತೆ, ಅಂದ್ರೆ ದೊಡ್ಡದಾಗುತ್ತೆ, ಪಾಪ್ಕಾರ್ನ್ ಆಗುತ್ತಲ್ಲ ಆ ಟೈಪ್ ಆಗುತ್ತೆ. ಈ ತರ ಮಾಡ್ಕೊಂಡು ಕರ್ದಿಟ್ಕೊಂಡ್ರೆ, ನಾವು ಪೌಡರ್ ಮಾಡ್ಬಿಟ್ಟು ರುಬ್ಬಿ ಹಾಕೊಂಡು ತಿನ್ನೋದಕ್ಕಿಂತ ಈ ರೀತಿ ಅಂದ್ರೆ ಬಾಯಿಗೆ ಸಿಗ್ತಾ ಇರ್ಬೇಕು, ಕಚ್ಕೊಂಡು ತಿನ್ನೋ ತರ. ಇದನ್ನ ನೀರಲ್ಲಿ ರಾತ್ರಿ ಹೊತ್ತು ನೆನ್ಸಿಟ್ಬಿಟ್ಟು ಬೆಳಗ್ಗೆ ನಾವು ಅಂದ್ರೆ ಜೆಲ್ಲಿ ತರ ಆಗುತ್ತೆ ನೆನ್ಸಿದ್ರೆ, ಅದಕ್ಕೆ ಚಿಯಾ ಸೀಡ್ಸು ಈ ತರದೆಲ್ಲ ಹಾಕೊಂಡ್ ತಿಂದ್ರೆ ಹೆಲ್ದಿಯಾಗಿರುತ್ತೆ. ಇನ್ನ ಈ ಡಯಾಬಿಟಿಕ್ಕು, ಬಿ ಪಿ ಇರೋರ್ಗೆ ತುಂಬಾನೇ ಅನುಕೂಲ ಆಗುತ್ತೆ. ಇದನ್ನ ನಾನೆಲ್ಲ ಗೂಗಲ್ ಆರ್ಟಿಕಲ್ ಅಲ್ಲಿ ಓದಿದ್ದೆ, ಹಂಗಾಗಿ ನಿಮ್ಗೂ ಹೇಳ್ತಾ ಇದ್ದೀನಿ. ಯಾರಾದ್ರೂ ಮಾಡ್ಕೊಳ್ಳೋದಿದ್ರೆ ಮಾಡ್ಕೋಬೋದು. ನಾನೊಂದ್ಸಲ ಯಾವಾಗ್ಲಾದ್ರೂ ಮಾಡಿ ತೋರಿಸ್ತೀನಿ. ಸರಿ, ನಾವಿವಾಗ ಇಲ್ಲಿವರೆಗೂ ಏನು ಅಂಟನ್ನ ಕರೆದು ಇಟ್ಕೊಂಡಿದ್ದಾಯಿತು. ನೆಕ್ಸ್ಟ್ ವಿಡಿಯೋ ನೋಡೋಣ. ನಾನಿಲ್ಲಿ ಏನು ರಾತ್ರಿ ಪೂರ್ತಿ ನೆನೆಸಿಟ್ಟಿದ್ದಂಥ ಡ್ರೈ ಡೇಟ್ಸ್, ಅಂದರೆ ಉತ್ತುತ್ತೆ ಅಂತ ಏನು ಹೇಳ್ತೀವಿ ಅದನ್ನು ನೆನೆಸಿಟ್ಟು ಇವಾಗ ಸೀಡ್ಸ್ ಎಲ್ಲ ತೆಗೆದು ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಜೊತೆಗೆ ನಾನೇನು ದ್ರಾಕ್ಷಿ ಇದೆಲ್ಲ ತೊಳೆದು ಎತ್ತಿಟ್ಕೊಂಡಿದ್ದ ದ್ರಾಕ್ಷಿ ಇತ್ತು, ಆ ದ್ರಾಕ್ಷಿನೂ ಕೂಡ ತುಪ್ಪದಲ್ಲಿ ಕರೆದು ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ನಾನು ಏನು ಅಂಟನ್ನ ಕರೆದು ಹಾಕ್ಕೊಂಡಿರುವಂಥ ಪಾತ್ರೆ ಇದೆಯಲ್ಲ, ಅದೇ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ರುಬ್ಬಿಟ್ಕೊಂಡಂಥ ಏನು ಡೇಟ್ಸ್ನ ಪೇಸ್ಟ್ ಏನಿದೆ ಅದನ್ನು ಚೆನ್ನಾಗಿ ಬಾಣಲಿನಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಇದು ಬಂದು ಚೆನ್ನಾಗಿ ಫ್ರೈ ಆಗಬೇಕು, ಫುಲ್ಲು ಹಸಿ ಹಸಿ ಅಂಶ ಮತ್ತು ನೀರಿನ ಅಂಶ ಹೋಗಬೇಕು. ಅಂದರೆ ಹಸಿ ವಾಸನೆ ಪೂರ್ತಿ ಹೊಂಟೋಗ್ಬೇಕು, ಏನೂ ಇರ್ಕೂಡ್ದು. ಯಾಕೆಂದರೆ ಉಂಡೆಗಳು ಅಂದರೆ ಜಾಸ್ತಿನೇ ಮಾಡ್ತಿರೋದ್ರಿಂದ, ಜಾಸ್ತಿ ಟೈಮ್ ಇಟ್ಕೊಳ್ಳೋದ್ರಿಂದ ಸುಮಾರು ಒಂದು ತಿಂಗಳು ಟೈಮ್ ಇಟ್ಕೋಬೇಕಾಗುತ್ತೆ ಇಷ್ಟು ಉಂಡೆಗಳನ್ನ. ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿದಷ್ಟು ನಮಗೇನೆ ಅನುಕೂಲ, ಇಲ್ಲಾಂದರೆ ಕೆಟ್ಟೋಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ನೀವೇನಾದರೂ ಬೇರೆ ಅಂದರೆ ಹಸಿ ಡೇಟ್ಸು, ಮಾಮೂಲಿ ಖರ್ಜೂರ ಎಲ್ಲ ಹಾಕ್ಕೊಂಡು ಅದನ್ನ ಫ್ರೈ ಮಾಡಿಕೊಂಡ್ರೆ ಅದಕ್ಕೆ ಇಷ್ಟೆಲ್ಲ ಪ್ರೋಸೆಸ್ ಇರೋದಿಲ್ಲ. ನಾನು ಇದು ಯಾಕೆಂದರೆ ನೀರಲ್ಲಿ ನೆನೆಸಿದ್ರಿಂದ ಇದಕ್ಕೆ ಜಾಸ್ತಿ ಹೊತ್ತು ತುಂಬಾ ತಾಳ್ಮೆಯಿಂದ ಫ್ರೈ ಮಾಡಿದ್ದೀನಿ ಅಂತ ಹೇಳ್ಬೋದು. ತುಂಬಾ ಟೈಮ್ ತಗೊಳ್ತು. ಅದಾದಮೇಲೆ ನಾನಿವಾಗ ಸ್ವಲ್ಪ ಹಸಿ ಖರ್ಜೂರ ಕೂಡ ಇತ್ತು. ನಾರ್ಮಲಾಗಿ ನಾವೆಲ್ಲರೂ ಅಂದರೆ ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ಲ ಆ ಥರ ಖರ್ಜೂರ, ತುಂಬ ಹಸಿದಲ್ಲ. ಅದ್ರ ಜೊತೆಗೆ ಅಂಜೂರನ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಅದೇ ಬಾಣಲಿನಲ್ಲಿ ಹಾಕ್ಕೊಂಡು ಅಂದರೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಅಂಟು ಥರನೇ ಇರುತ್ತೆ, ಅಂದರೆ ಗಟ್ಟಿ ಇರುತ್ತೆ. ಜೊತೆಗೆ ಬಾಣಲಿನಲ್ಲಿ ಬಿಸಿ ಮಾಡಿದಾಗ ಬಿಸಿ ಆ ಬಿಸಿಗೆ ಸಾಫ್ಟ್ ಆಗುತ್ತೆ. ಅದರಲ್ಲೇ ಉಂಡೆ ಕಟ್ಬಿಡ್ಬೋದು, ಲಡ್ಡು ಥರ ಮಾಡ್ಕೊಂಬಿಡ್ಬೋದು, ಅಷ್ಟು ಗಮ್ ಥರ ಬರುತ್ತೆ ಅದೇನೆ ಅಂತಲೇ ಹೇಳ್ಬೋದು. ನಾನು ನೆಕ್ಸ್ಟು ಇದರಲ್ಲಿ ಏನೆಲ್ಲ ಡ್ರೈ ಫ್ರೂಟ್ ಮಿಕ್ಸ್ ಹಾಕ್ಕೊತಿದ್ದೀನಿ ಅಂದರೆ ಇಲ್ಲಿ ಅಕ್ರೂಟು ಮತ್ತು ಪಿಸ್ತಾ, ಇನ್ನು ಕ್ಯಾಶು ಇದೆಲ್ಲದನ್ನು ಕೂಡ ಒಂದು ಕುಟಾಣಿಗೆ ಹಾಕ್ಕೊಂಡು ಕುಟ್ಕೊತಾ ಇದ್ದೀನಿ. ಅಂದರೆ ಇದು ಜಾಸ್ತಿ ನುಣ್ಣಗಾಗಬಾರ್ದು, ತಿನ್ನಲಿಕ್ಕೆ ಇರೋ ಥರ. ಅಂದರೆ ನಾನಿಲ್ಲಿ ಯಾವುದನ್ನು ಕೂಡ ಪೌಡ್ರ್ ಮಾಡಿ ಹಾಕ್ಕೊತಾ ಇಲ್ಲ, ಸುಮ್ಮನೆ ತರ್ತರಿಯಾಗಿ ಕುಟ್ಟಿ ಇಟ್ಕೊತಾ ಇದ್ದೀನಿ. ಇನ್ನು ನಾನಿಲ್ಲಿ ಬಾದಾಮಿನ ಕೂಡ ಕುಟ್ಟು ಕುಟ್ಟಿ ಎತ್ತಿಟ್ಕೊತಿದ್ದೀನಿ. ಬಾದಾಮಿ ಸ್ವಲ್ಪ ಗಟ್ಟಿಗಿರೋದ್ರಿಂದ ಇದನ್ನು ಸ್ವಲ್ಪ ಜಾಸ್ತಿನೇ ಕುಟ್ಕೋಬೇಕು ಅಂತಲೇ ಹೇಳ್ಬೋದು. ಇನ್ನು ನಾನು ಇದೆಲ್ಲ ಡ್ರೈ ಫ್ರೂಟ್ಸ್ನು ಕೂಡ ಹುರ್ಕೊಳ್ಳೋದಕ್ಕೆ ಒಂದು ಕ ಅದೇ ಕಡಾಯಿನ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ತುಪ್ಪ ಮತ್ತು ಕೋಕೋನಟ್ ಆಯಿಲ್ನ ಬಳಸ್ತಾ ಇದ್ದೀನಿ ಇಲ್ಲಿ. ನಾನು ಇದು ನಮ್ಮನೆಯಲ್ಲಿ ಕೋಕೋನಟ್ ಆಯಿಲೇ ಬಳಸೋದು, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ನಾನಿಲ್ಲಿ ಪ್ಯೂರ್ ಕೋಕೋನಟ್ ಆಯಿಲ್ನ ಬಳಸ್ಕೊತಾ ಇದ್ದೀನಿ. ಹಾಗೆ ಎಣ್ಣೆ ಮತ್ತು ತುಪ್ಪ ಕಾದ್ಮೇಲೆ ನಾನಿಲ್ಲೇನು ಕುಟ್ಟಿ ಎತ್ತಿ ರೆಡಿ ಮಾಡಿ ಇಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ ಏನಿದೆ ಅದರಲ್ಲಿ ಫಸ್ಟು ದಪ್ಪ ದಪ್ಪದಿರೋವಂಥ ಡ್ರೈ ಫ್ರೂಟ್ಸ್ನೆಲ್ಲದನ್ನು ಕೂಡ ತೆಗೆದು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಪುಡಿಯಾಗಿರುವಂಥ ಡ್ರೈ ಫ್ರೂಟ್ಸು ಇರುತ್ತೆ ಅಲ್ವಾ ಕೆಳಗಡೆ, ಅದನ್ನು ಹಾಕ್ಬಿಟ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಫ್ಲೇವರ್ಸ್ ಎಲ್ಲ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿ ಫಸ್ಟು ದಪ್ಪ ದಪ್ಪಗಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಟೋಟಲಾಗಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಆದಮೇಲೆ ಟೋಟಲ್ ಎಲ್ಲ ಡ್ರೈ ಫ್ರೂಟ್ಸ್ನು ಮಿಕ್ಸ್ ಮಾಡಿ ಅದನ್ನೆಲ್ಲದನ್ನು ಕೂಡ ಫ್ರೈ ಮಾಡಿ ಎತ್ತಿಟ್ಕೊಂಡು ನಂತರ ಪೌಡ್ರು ಟೈಪ್ ಆಗಿತ್ತಲ್ಲ ಅದೆಲ್ಲ ಅದನ್ನು ಕೂಡ ಅದನ್ನು ಕೂಡ ಒಂದು ಸಲ ಹಾಕ್ಕೊಂಡು ಫ್ರೈ ಮಾಡಿ ಇಲ್ಲಿ ಎತ್ತಿಟ್ಕೊತಾ ಇದ್ದೀನಿ.
ಡ್ರೈ ಫ್ರೂಟ್ಸ್ಗಳು ತುಪ್ಪದಲ್ಲಿ ಕರೆದ್ರೆ ತುಂಬಾ ಟೇಸ್ಟಿ ಇರುತ್ತೆ. ಇನ್ನು ಎಲ್ಲದನ್ನು ಕೂಡ ಆಲ್ಮೋಸ್ಟ್ ತುಪ್ಪದಲ್ಲೇ ಮಾಡ್ತಿರೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಏನು ಜಾಸ್ತಿ ಬಳಸಿಲ್ಲ. ಸುಮಾರು ಒಂದು ಹಂಡ್ರೆಡ್ ಎಮ್ ಎಲ್ ಅಥವಾ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು, ಹಂಡ್ರೆಡ್ ಎಮ್ ಎಲ್ ಕೂಡ ಇಲ್ಲ ಅನ್ಕೋತೀನಿ, ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಅಷ್ಟೇ ಬಳಸಿದ್ದೀನಿ. ಇನ್ನು ಇದಿಷ್ಟು ಎಲ್ಲದನ್ನು ಕೂಡ ಫ್ರೈ
ಹಿಂಗೆ ಮಾಡ್ಕೋತೀನಿ. ಇದನ್ನ ಹೇಳ್ಬೇಕಿದು. ಇದು ರಾಜಗಿರಿ ಅಂದ್ರೆ ಅಮರಂತ ಸೀಡು, ಕೆಂಪು ದಂಟಿನ ಬೀಜ ಅಂತ ಬರುತ್ತೆ. ಇದು ಬಹಳ ಬಹಳ ತುಂಬಾ ಒಳ್ಳೇದು. ಇದ್ರದ್ದು ನಾನು ವಿಡಿಯೋನ ಅಪ್ಲೋಡ್ ಮಾಡುವಾಗ ಇದ್ರದ್ದು ಅಂದ್ರೆ ಇದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ನಾನು ಆಮೇಲೆ ತಿಳಿಸ್ತೀನಿ. ತುಂಬಾನೇ ಒಳ್ಳೇದಪ್ಪ ಇದು, ತುಂಬಾ ಚೆನ್ನಾಗಿದೆ. ಅದಕ್ಕೆ ಅಂತಾನೆ ತಂದು ಇಟ್ಕೊಂಡಿದ್ದೆ. ಇವಾಗ ನೋಡ್ರಿ, ಇದು ಉರಿತಾ ಇದ್ರೆ ಕಡಲೆಪುರಿ ಆಗುತ್ತಲ್ಲ, ಅವಲು ಆ ಟೈಪ್ ಆಗುತ್ತೆ ಇದು ಇವಾಗ. ಇದ್ರನ್ನ ಉಂಡೆ ಮಾಡ್ಕೊಂಡ್ ತಿಂತಾರೆ. ಇದು ಕೂಡ ಬಹಳ ಸ್ಟ್ರೆಂತು. ಯಾವುದೇ ತರ ಪ್ರಾಬ್ಲಮ್ ಇರೋರು ತಿನ್ಬೋದು, ಚೆನ್ನಾಗಿರೋರು ತಿನ್ಬೋದು, ಹೆಲ್ದಿಯಾಗಿರ್ಬೋದು ಅಂದ್ರೆ, ಹೆಲ್ದಿಯಾಗಿರ್ಬೇಕು ಅಂದ್ರೆ ಇದನ್ನ ತಿನ್ಬೋದು. ನಾನು ಇದನ್ನ ಬಳಸ್ಕೊತಾ ಇದ್ದೀನಿ. ಇದರಲ್ಲಿ ಲಡ್ಡು ಮಾಡ್ತಾರೆ, ಏನಿಲ್ಲ ಸಿಂಪಲ್. ಇದು ಹುರಿದ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಬೆಲ್ಲದ ಪಕ್ಕದಲ್ಲಿ ಹಾಕ್ಬಿಟ್ಟು ಉಂಡೆ ಕಟ್ಬಿಟ್ರೆ ಆ ಇದ್ರ ಲಡ್ಡು ಆಗುತ್ತೆ. ರಾಜಗಿರಿ, ರಾಜಗಿರಿ ಅಂತ ಕರೀತಾರೆ ಕನ್ನಡದಲ್ಲಿ. ಎಷ್ಟು ದಿವಸ ಆಯ್ತು ನಾನು ಈ ಲಡ್ಡು ಮಾಡ್ಬೇಕು, ಮಾಡಿ ವಿಡಿಯೋ ಹಾಕ್ಬೇಕು ಅಂತೇಳಿ ತಗೊಂಬಂದ್ ಇಟ್ಕೊಂಡು ತುಂಬಾನೇ ತಿಂಗ್ಳುಗಳೇ ಆಗಿದೆ, ಬಟ್ ಮಾಡ್ಲಿಕ್ಕೆ ಆಗಿಲ್ಲ. ಇವತ್ತು ಈ ರೀತಿ ಇದು ಉಪಯೋಗಕ್ಕೆ ಬರ್ತಾ ಇದೆ ನೋಡಿ. ತಗೊಂಬಂದ್ ಹೆಚ್ಚು ಕಮ್ಮಿ ಏಳೆಂಟು ತಿಂಗಳು ಮೇಲಾಗಿದೆ ತಂದಿಟ್ಕೊಂಡು, ಸ್ವಲ್ಪ ಕೂಡ ಹಾಳಾಗಿಲ್ಲ. ಎಷ್ಟ್ ಚೆನ್ನಾಗಿದೆ, ಒಂಚೂರು ಹುಳ ಕೂಡ ಬಂದಿಲ್ಲ, ಏನೂ ಬಂದಿಲ್ಲ, ಅಷ್ಟ್ ನೀಟಾಗಿದೆ ನೋಡಿ. ಇಲ್ಲಿ ಪೂರಿ ತರ ಹೆಂಗಾಗ್ತಾ ಇದೆ ಇದು.
ರಾಜಗಿರಿ ಲಡ್ಡು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ರಾಜಗಿರಿ ಸಿಕ್ಕಿದ್ರೆ ನೀವು ಕೂಡ ತೊಗೊಂಡು ಬಂದು ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬಾ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ನಾನು ಅದಾದಮೇಲೆ ಇಲ್ಲಿ ಸೀಡ್ಸ್ಗಳನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಇಲ್ಲಿ ಪಂಪ್ಕಿನ್ ಸೀಡ್ಸು, ಹಾಗೆ ವಾಟರ್ ಮೆಲನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸನ್ನ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ನಂತರ ನಾನಿಲ್ಲಿ ಆಳ್ವಿ ಸೀಡ್ಸ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಆಳ್ವಿ ಸೀಡ್ಸು ಈ ರೀತಿ ಇರುತ್ತೆ. ಅಂದರೆ ಇದು ಎಳ್ಳು ಏನು ಬರುತ್ತಲ್ಲ, ಎಳ್ಳು ಶೇಪಲ್ಲಿ ಇರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ, ಅಂದರೆ ರಾಗಿ ಕಲರ್ ಬರುತ್ತೆ, ಚೆನ್ನಾಗೇ ಇರುತ್ತೆ. ಇದು ಇದು ಸ್ವಲ್ಪ ಅಂದರೆ ಕಹಿನೂ ಅಲ್ಲ ಒಗ್ರೂ ಅಲ್ಲ, ಲೋಳೆ ಲೋಳೆ ಥರ ಬರುತ್ತೆ ತಿಂದರೆ. ಬಟ್ ಫ್ರೈ ಮಾಡಿದ್ರೆ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ಗಸಗಸೆ ಮತ್ತು ಒಂದು ಅರ್ಧ ನಟ್ಮೆಗ್ನ ಹಾಕ್ಕೊತಾ ಇದ್ದೀನಿ. ಗಸಗಸೆ ಸುಮಾರು ನಾನಿಲ್ಲಿ ಒಂದರಿಂದ ಒಂದೂವರೆ ಎರಡು ಸ್ಪೂನಷ್ಟು ಗಸಗಸೆನ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಜಾಕಾಯಿನ ಸೇರಿಸ್ಕೊಂಡು ತುರಿದುಬಿಟ್ಟು ಅದನ್ನು ಕೂಡ ಫ್ರೈ ಮಾಡಿ ಎತ್ತಿ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ಕೊಬ್ಬರಿ ನಾನಿಲ್ಲಿ ಸುಮಾರು ಒಂದು ಒಂದೂವರೆ ಕೊಬ್ಬರಿಯಷ್ಟು ಕೊಬ್ಬರಿನ ಕಟ್ ಮಾಡಿ ಮಿಕ್ಸಿ ಮಾಡಿಕೊಂಡು ನಂತರ ಅದನ್ನು ಕೂಡ ಫ್ರೈ ಮಾಡಿ ಎತ್ತಿಟ್ಕೊಂಡು ನಾನಿಲ್ಲಿ ಏನು ಬ್ಲ್ಯಾಕ್ ದ್ರಾಕ್ಷಿ ಜೊತೆಗೆ ಡ್ರೈ ಕ್ರ್ಯಾನ್ಬೆರೀಸ್ ಬರುತ್ತಲ್ವಾ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಚೆನ್ನಾಗಿರುತ್ತೆ ಅಂತ. ಕ್ರ್ಯಾನ್ಬೆರಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಅದು ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲ ಇದೆ, ಅದರಲ್ಲಿ ಸಾಲ್ಟ್ ಕೂಡ ಮಿಕ್ಸ್ ಮಾಡಿರೋದ್ರಿಂದ ಇನ್ನು ಕಲರ್ಫುಲ್ಲಾಗಿ ಕೂಡ ಕಾಣಿಸುತ್ತೆ ಲಡ್ಡು ಅನ್ನೋ ಕಾರಣಕ್ಕೆ ಅದನ್ನು ಹಾಕ್ಕೊಂಡಿದ್ದೀನಿ. ಇನ್ನಿಲ್ಲಿ ನಾನು ಆವಾಗಲೇ ಅಗಸೆ ಬೀಜನ ತೋರ್ಸೋದು ಮರ್ತೋಗಿದೆ, ಅಂದರೆ ಫ್ಲಾಕ್ಸ್ ಸೀಡ್ಸು ಇದನ್ನು ತೋರ್ಸೋದು ಮರ್ತೋಗಿದೆ, ಅದನ್ನು ಕೂಡ ಬಳಸ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇದು ಇದರಲ್ಲಿ ಒಮೆಗಾ ತ್ರೀ ಇರೋದ್ರಿಂದ ನಮ್ಮ ಮೆದುಳಿನ ಶಕ್ತಿಗೆ ಅಥವಾ ಬಿ ಪಿ ಈ ಥರದ್ದೆಲ್ಲದನ್ನು ಕಂಟ್ರೋಲ್ ಮಾಡುತ್ತೆ. ಇನ್ನು ನಮ್ಮ ಏನು ಕೂದಲಿನ ಆರೋಗ್ಯಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಬರೀ ಅಗಸೆ ಬೀಜನ ನೀರಿನಲ್ಲಿ ಕುದಿಸಿದ್ರೆ ಜೆಲ್ ಥರ ಬರುತ್ತೆ, ಅದನ್ನು ಹೇರ್ಗೆ ಹಚ್ಕೊಂಡ್ರೆ ಕಂಡೀಷನರ್ ಆಗಿ ವರ್ಕ್ ಆಗುತ್ತೆ. ಇನ್ನು ಅದಲ್ದಲೇ ನಾನಿಲ್ಲಿ ಚಿಯಾ ಸೀಡ್ಸ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗಂತೂ ಚಿಯಾ ಸೀಡ್ಸು ಎಲ್ಲದಕ್ಕೂ ಸೇರಿಸ್ಕೊತಾ ಇದ್ದಾರೆ. ಅಂದರೆ ಒಂದು ಜ್ಯೂಸ್ ಆಗಿರ್ಬೋದು, ಯಾವುದೇ ಥರ ಒಂದು ಡಿಟಾಕ್ಸ್ ಡ್ರಿಂಕ್ ಇರ್ಬೋದು, ಸ್ಮೂದಿ ಇರ್ಬೋದು, ಅಥವಾ ಸಾಗೋ ಇರ್ಬೋದು, ಯಾವುದೇ ಒಂದಕ್ಕೂ ಕೂಡ ಚಿಯಾ ಸೀಡ್ಸ್ನ ಬಳಸ್ಕೊತಾರೆ. ಇವ್ ನಾನಿವಾಗ ಇದೆರಡು ಕೂಡ ಚೆನ್ನಾಗಿ ಚಿಟಪಟ ಅಂತ ಸಿಡಿಯೋವರೆಗೂ ಫ್ರೈ ಮಾಡಿ ನಂತರ ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದೆಲ್ಲದನ್ನು
ಇವಾಗ ಇಲ್ಲಿ ಚಿಯಾ ಸೀಡ್ಸ್ ಮತ್ತೆ ಫ್ಲಾಕ್ಸ್ ಸೀಡ್ಸ್ನ ಹಾಕೊಂತ ಇದ್ದೀನಿ. ಏನ್ ಗೊತ್ತಾ, ಆದ್ರೆ ಯಾವ್ದು ಇಲ್ಲ ಸ್ಟೀಲ್ದು ದೊಡ್ಡದು. ಇದೆಲ್ಲ ಮಿಕ್ಸ್ ಮಾಡ್ಲಿಕ್ಕೆ ನೋಡಿ, ಇದೆಲ್ಲ ಇಷ್ಟೊಂದು ಇದೆಯಲ್ಲ, ಮಿಕ್ಸ್ ಮಾಡೋದು ಹೆಂಗೆ? ಅದಕ್ಕೋಸ್ಕರ ಫಸ್ಟ್ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ, ಆನಂತರ ನಾನು ಬೆಲ್ಲದ ಪಾಕ ಕಾಯಿಸ್ಕೊಂಡ್ಬಿಡ್ತೀನಿ. ಯಾಕೆಂದ್ರೆ ಇದೆಲ್ಲದೂ ಒಂದಕ್ಕೊಂದು ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ಬೇಕು.
ನಮ್ಮನೆಯಲ್ಲಿ ಯಾವುದೇ ಥರ ದೊಡ್ಡ ಪಾತ್ರೆ ಇಲ್ಲ, ಹಂಗಾಗಿ ನಾನು ಈ ಬೇಸಿನ್ನ ಬಳಸ್ಕೊತಾ ಇದ್ದೀನಿ, ಪ್ಲಾಸ್ಟಿಕ್ ಬೇಸಿನು.
ಮತ್ತೆ ನಾನು ಈ ಟಬ್ನು ಕೂಡ ಶುದ್ಧವಾಗಿ ಕ್ಲೀನ್ ಮಾಡ್ಕೊಂಡು ತಗೊಂಡಿದ್ದೀನಿ.
ಹಂಗಾಗಿ ಇದನ್ನೇ ತೊಗೊಂಡಿದ್ದೀನಿ. ಅಂದರೆ ಅದು ಜಾಸ್ತಿ ಇದೆ ಇಂಗ್ರೀಡಿಯೆಂಟ್ ಎಲ್ಲ ಮಿಕ್ಸ್ ಮಾಡೋದು ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ಇದನ್ನೇ ಇಟ್ಕೊಂಡಿದ್ದೀನಿ.
ಇಲ್ಲಿ ಚಿಯಾ ಸೀಡ್ಸ್ ಮತ್ತೆ ಫ್ಲಾಕ್ಸ್ ಸೀಡ್ಸ್ ಹಾಕಿದ್ದೀನಿ. ನಿಮ್ಗೆ ಗೊತ್ತಲ್ಲ, ನಾನೆಲ್ಲ ಆವಾಗಲೇ ತೋರಿಸಿದ್ದೀನಿ. ಆ ಎಲ್ಲಾ ತರದ ಬೀಜಗಳು ಅಂದ್ರೆ ವಾಟರ್ ಮೆಲನ್
ನಾನಿಲ್ಲಿ ಹುರಿದಿಟ್ಕೊಂಡಿರೋಂಥ ಪ್ರತಿಯೊಂದು ಇಂಗ್ರೀಡಿಯೆಂಟನ್ನು ಕೂಡ ಎಲ್ಲದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನು ಆ್ಯಕ್ಚುಲಿ ಇಲ್ಲಿ ಸುಮಾರು ಹೇಳ್ಬೇಕು ಅಂದರೆ ಒಂದು ಎಂಟರಿಂದ ಒಂಬತ್ತು ಥರದ್ದು ಸೀಡ್ಸ್ಗಳನ್ನೇ ಸೇರಿಸ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಅಷ್ಟು ಸೀಡ್ಸ್ ಇದೆ ಟೋಟಲ್ ಎಲ್ಲ. ಇದರಲ್ಲಿ ಸುಮಾರು ನಾನು ಒಂದು ಎಣ್ಣೆ ತುಪ್ಪ ಎಲ್ಲದನ್ನು ಕೂಡ ಲೆಕ್ಕ ಹಾಕಿದ್ದಕ್ಕೆ ಇಪ್ಪತ್ತ್ಮೂರು ಐಟಮ್ ಬಂತು. ನಾನು ಎಷ್ಟು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ ಅಂದರೆ ಇಪ್ಪತ್ತ್ಮೂರು ಥರದ ಇಂಗ್ರೀಡಿಯೆಂಟ್ನ ಹಾಕಿದ್ದೀನಿ. ಅಷ್ಟು ಎಲ್ಲನೂ ಕೂಡ ಎಲ್ದಿ ಎಲ್ದಿ ಇರೋವಂಥದ್ದೇ, ಎಲ್ಲದೂ ಕೂಡ ಹೆಲ್ದಿ ಫುಡ್ಡು. ಇಲ್ಲಿ ಯಾವುದೂ ಅನ್ಹೆಲ್ದಿ ಯಾವುದೂ ಇಲ್ಲ, ಅಷ್ಟು ಪ್ಯೂರ್ ಹೆಲ್ದಿ ಆಗಿರೋದಂಥದ್ದು. ಇದನ್ನು ನಮಗೆ ಒಂದು ಉಂಡೆ, ಒಂದು ಚಿಕ್ಕ ಉಂಡೆನೇ ಸಾಕಾಗ್ಬಿಡುತ್ತೆ ನಮ್ಮ ದಿನನಿತ್ಯದ ಪ್ರೋಟೀನ್ನ ನಮ್ಮ ದೇಹಕ್ಕೆ ಬೇಕಾದಷ್ಟು ಕಂಪ್ಲೀಟ್ ಮಾಡಲಿಕ್ಕೆ ಅಂತಲೇ ಹೇಳ್ಬೋದು. ಮತ್ತು ಇದ್ರ ರುಚಿ ಅಂತೂ ಸಖತ್ತಾಗಿ ಬಂದಿತ್ತು. ನನಗಂತೂ ತಿಂದ್ಬಿಟ್ಟು ಕೃಷ್ಣ ಪರಮಾತ್ಮನೇ ನೆನಪಾಗ್ಬಿಟ್ರು.
ಅಷ್ಟು ಚೆನ್ನಾಗಿದೆ. ಕೃಷ್ಣನ್ಗೆ ಮೈ ಗಾಡ್, ಕೃಷ್ಣ ಎಷ್ಟು ಎಂತ ಒಳ್ಳೆ ಫುಡ್ ತಿಂತಾರಪ್ಪ. ಅವ್ರು ತಿಂದಿದ್ದಕ್ಕೇನೆ ಅದು ಅವ್ರ ನೈವೇದ್ಯ ನೈವೇದ್ಯ ಮತ್ತೆ ಅವ್ರಿಗೆ ಪ್ರಿಯವಾದ ನೈವೇದ್ಯ ಅನ್ನೋ ಕಾರಣಕ್ಕೆ ಇದು ನಮ್ಗಳಿಗೂ ಕೂಡ ಸಿಗ್ತಾ ಇದೆ. ಈ ಭೂಮಿ ಮೇಲೆ ದೇವ್ರು ನಮ್ಗೋಸ್ಕರ ಏನೆಲ್ಲ ಸೃಷ್ಟಿ ಮಾಡಿದಾರಲ್ಲ, ಆ ಇದೆಲ್ಲದೂ ಕೂಡ ಭೂಮಿಯಿಂದ ಸಿಗುವಂಥದ್ದೇ, ನಮ್ಗೆ ಪ್ರಕೃತಿನಲ್ಲಿ ಸಿಗುವಂಥದ್ದು. ಎಷ್ಟು ಹೆಲ್ದಿ ಇರುತ್ತೆ.
ನಾನಿಲ್ಲಿ ಇದಕ್ಕಿನ್ನ ಬೆಲ್ಲದ ಪಾಕನೇ ಸೇರಿಸಿರ್ಲಿಲ್ಲ. ಅಂದರೆ ಬರೀ ಡೇಟ್ಸು, ದ್ರಾಕ್ಷಿ ಈ ಥರದ್ದೇ ಸ್ವೀಟ್ಸು. ಆ ಡೇಟ್ಸು ಉತ್ತುತ್ತೆ ಹಾಕಿದ್ನಲ್ಲ, ಅದರದ್ದೇ ಸ್ವೀಟ್ಸ್ ಜಾಸ್ತಿ ಇದ್ದಿದ್ದರಿಂದ ಅಷ್ಟು ಟೇಸ್ಟಾಗಿ ಬಂತು ನನಗೆ. ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ಟೇಸ್ಟ್ ನೋಡಲಿಕ್ಕೆ ನೋಡಿದ್ದಕ್ಕೆ. ನಾನು ಇವಾಗ ಅದು ಉಂಡೆ ಕಟ್ಟಲಿಕ್ಕೆ ಪಾಕ ಬೇಕು, ಹಂಗಾಗಿ ನಾನು ಜಾಸ್ತಿ ಬೆಲ್ಲ ತೊಗೊಂಡೇ ಇಲ್ಲ. ಎರಡೇ ಎರಡು ಬೆಲ್ಲನ ತೊಗೊಂಡು ಪಾಕನ ಅಂಟು ಪಾಕ ಬರೋವರೆಗೂ ಮಾಡಿಕೊಂಡು ಇಲ್ಲಿ ಎಲ್ಲ ಪಾಕನೆಲ್ಲ ಸೇರಿಸ್ಕೊಂಡು ಉಂಡೆ ಕಟ್ಟಿದ್ದೀನಿ. ಇಲ್ಲಿ ನಾನು ಎಲ್ಲ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟೋದು ವೀಡಿಯೋ ಕ್ಲಿಪ್ಪಿಂಗ್ ಮಿಕ್ಸ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಲಾಸ್ಟಲ್ಲಿ ವೀಡಿಯೋ ಇದೆ. ಅಂದರೆ ಇದು ನನ್ನ ಹಸ್ಬೆಂಡ್ ಫೋನಲ್ಲಿ ಇದ್ದಿದ್ದರಿಂದ ಇದನ್ನು ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನೋಡ್ತಿರ್ಬೋದು, ಅಷ್ಟು ಉಂಡೆ ಕಟ್ಟೋ ಅಷ್ಟೊತ್ತಿಗೆ ನನಗೆ <laughs> ಕೈಗಳಂತೂ ಬೆರಳು ಕೈಯೆಲ್ಲ ರೆಡ್ಗಾಗ್ಬಿಟ್ಟಿತ್ತು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ, ಉಂಡೆ ಓಪನ್ ಮಾಡಿದ್ರೆ ಈಸಿಯಾಗಿ ಓಪನ್ ಆಗಿಬಿಡ್ತಿದೆ. ಇನ್ನು ಈ ತುಪ್ಪ ನೋಡ್ರಿ ಎಷ್ಟು ಬರ್ತಿದೆ ಅಂದರೆ, ಅಂದರೆ ಡ್ರೈ ಫ್ರೂಟ್ಸ್ಗಳಲ್ಲೂ ಕೂಡ ಅದರಲ್ಲಿರೋವಂಥ ಎಣ್ಣೆ ಬಿಟ್ಕೊಂಡಿದೆ. ಇನ್ನು ನಾನು ಕೂಡ ತುಪ್ಪ ಹಾಕಿದ್ದೀನಿ. ನಾನು ಇಲ್ಲಿ ಸುಮಾರು ಒಂದು ತ್ರೀ ಹಂಡ್ರೆಡ್ರಿಂದ ತ್ರೀ ಫಿಫ್ಟಿ ಎಮ್ ಎಲ್ ಅಷ್ಟು ತುಪ್ಪನ ಬಳಸ್ಕೊಂಡಿದ್ದೀನಿ. ಹಾಗೆ ಒಂದು ಐವತ್ತರಿಂದ ಒಂದು ಎಪ್ಪತ್ತು ಎಮ್ ಎಲ್ಲು ಕೊಬ್ಬರಿ ಎಣ್ಣೆನ ಬಳಸಿದ್ದೀನಿ. ನನಗೆ ಇನ್ನು ನಾನು ಇಲ್ಲಿ ಬಾಣಲಿನಲ್ಲಿ ಅದು ಉಂಡೆ ಎಲ್ಲ ಕಟ್ಟಿ ಮಿಕ್ಕಿರೋ ಅಂಥ ಆ ಪುಡಿ ಆಗಿರ್ಬೋದು, ಅದ್ರಲ್ಲಿ ಬಂದಿರೋವಂಥ ಎಣ್ಣೆ ತುಪ್ಪ ಯಾವುದನ್ನು ಕೂಡ ವೇಸ್ಟ್ ಮಾಡಲ್ಲ. ಅದನ್ನು ಅನ್ನಕ್ಕೋ ಸಾಂಬಾರಿಗೋ ಏನಕ್ಕೋ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂದ್ಬಿಡ್ತೀನಿ. ಅಷ್ಟು ಚೆನ್ನಾಗಿತ್ತು. ಇನ್ನು ನನ್ನ ಫ್ರೆಂಡ್ಗೂ ಕೂಡ ಕೊಟ್ಟು ಕಳಿಸಿದ್ದೆ. ಅವಳು ತುಂಬಾ ಖುಷಿಪಟ್ಲು, ತುಂಬ ರುಚಿಯಾಗಿ ಬಂದಿದೆ ಅಂತ ಹೇಳಿದ್ಲು. ಮತ್ತು ಈ ಉಂಡೆ ಯಾರ್ಯಾರಿಗೆ ಲಭ್ಯ ಇತ್ತೋ, ಯಾರ್ಯಾರಿಗೆಲ್ಲ ತಲುಪ್ತೋ ಅವರೆಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇದು ಅಂಟಿನುಂಡೆ ಅಂತ.
ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ.
ಇದು ಡ್ರೈ ಫ್ರೂಟ್ಸಲ್ಲಿ ಮಾಡಿರೋದು. ನಮ್ಮ ಮಿಸ್ಸಸ್ ಮನೆ ಪಕ್ಕ ಒಬ್ರು ನಂದಾಮಣಿ ಅಂತ ಇದ್ದಾರೆ. ಅವ್ರು ಬ್ಯಾಂಗ್ಳೂರ್ ಸೆಟ್ಲ್ ಆಗಿದ್ದಾರೆ. ಅವರು ನಮ್ಮ ಮಿಸ್ಸಸ್ ಇವಾಗ ಬಾಣ್ತಿ ಅಂತ ಅಂದ್ಬಿಟ್ಟು ಸೊಂಟ ನೋವು ಮತ್ತು ಬ್ಯಾಕ್ ಪೇನ್ ಬರ್ತತೆ ಅಂತ ಅಂದ್ಬಿಟ್ಟು ಈ ಡ್ರೈ ಫ್ರೂಟ್ಸ್ ಮಾಡಿ ಕಳಿಸಿದ್ದಾರೆ. ಟೇಸ್ಟ್ ಹೆಂಗಿದೆ ನೋಡಿ ಅಂತ ಹೇಳಿದ್ದಾರೆ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ತಿಂದು ನೋಡಬೇಕು ಏನು ಅಂತಂದ್ರೆ, ನಾನು ತಿಂದು ನೋಡಿದ್ದೀನಿ ಆಲ್ರೆಡಿ. ಇನ್ನೊಂದ್ಸಲ ತಿಂತಾ ಇದ್ದೀನಿ. ಇದು ಮಿನಿಮಮ್ ಒಂದು ಐವತ್ತು ಅರವತ್ತು ಪೀಸ್ ಮಾಡಿ ಕಳಿಸಿದ್ದಾರೆ. ಇದು ಯಾಕೆ ಅಂತ ನಾನು ಕೇಳಿದಕ್ಕೆ, ತಿನ್ಸ್ ನೋಡು, ಒಂದು ಎರಡು ಮೂರು ತಿಂಗಳು ಗೊತ್ತಾಗುತ್ತೆ, ಬ್ಯಾಕ್ ಪೇನ್ ಅಷ್ಟೇನು ಬರಲ್ಲ, ತುಂಬ ಟೇಸ್ಟಾಗಿರುತ್ತೆ ಮತ್ತು ಅವ್ರ ಹೆಲ್ತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕ್ಲೋ ಕ್ಲೋಸ್ ಫ್ರೆಂಡು, ನಮ್ಮ ಮಿಸಸ್ ಕ್ಲೋಸ್ ಫ್ರೆಂಡ್ ಅವರು ಸಖತ್ತ ಟೇಸ್ಟ್ ಮಾಡಿದ್ದಾರೆ. ಹಂಗೆ ಇದೆ, ರುಚಿಕರವಾಗಿದೆ. ನನಗೆ ಲೈಕ್ ಆಯಿತು. ನೆಕ್ಸ್ಟ್ ಟೈಮ್ ಇದೇ ಥರ ಇನ್ನೊಂದ್ಸಲಿ ಮಾಡಿಕೊಡ್ಲಿ ಅಂತ ಖುಷಿ ಪಡ್ತೀನಿ. ಅಂದರೆ ನಮ್ಮ ಹೆಂಡ್ತಿಗೆ ತುಂಬ ಕೇರ್ ತಗೋತಾರೆ ಅವರುವೆ. ತುಂಬ ಒಳ್ಳೇದಾಗಲಿ ನಂದಮಣಿ.